ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಅಶೋಕ್ ಪಟ್ಟಣ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನಮಗೆ ಸೂಚನೆ ಬಂದಿರೋದಕ್ಕೋಸ್ಕರ ನಾವು ಇವತ್ತಿನ ರಾಮದುರ್ಗ ತಾಲೂಕಿಗೆ ಚೋರಿ ವಿರುದ್ಧವಾಗಿ ವೋಟ್ ಚೋರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಹಿ ಆಂದೋಲನ ಸುಮಾರು ಒಂದು 20,000 ಸಿಗ್ನೇಚರ್ ಮಾಡಿ ಕಳಿಸ್ಬೇಕಂತ ಬಂದಿದೆ. ಈಗಾಗಲೇ 8,000 ನಾವು ಸಿಗ್ನೇಚರ್ ಮಾಡ್ತೀವಿ. ನಾಳೆ ನಡೆದೊಳಗೆ 2 ದಿನ 20,000 ಸಿಗ್ನೇಚರ್ ಮಾಡಿ ನಾವು ಹೆಡ್ ಆಫೀಸ್ ಕಳಿಸ್ತೀವಿ. ರಾಹುಲ್ ಗಾಂಧಿ ಏನು ಒಂದು ಆಂದೋಲನ ನಡೆಸಿದ್ದಾರೆ, ಇದು ವೋಟ್ ಚೋರಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಿ ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಷ್ಟು ದಿವಸ ಅಭಿಯಾನ ನಡೀತಾ ಇದೆ?
ಬಹಳ ದಿನದಿಂದ ನಡೀತಾ ಇದೆ. ಇನ್ನೂ ಒಂದು ಎಂಟು ಇನ್ನು ಸ್ಟಾಪ್ ಆಗೋರು ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಭಾರತಾದ್ಯಂತ ರಾಹುಲ್ ಗಾಂಧಿ ಅವ್ರು ಏನು ಅಧ್ಯಕ್ಷತೆ ಈ ಚಳುವಳಿ ನಡೀತಾ ಇದೆ, ನಾವು ಇದರ ಚೋರಿ ಕಾರ್ಯಕ್ರಮ ಮೋದಿ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ದೇಶದ ಭ್ರಷ್ಟಾಚಾರಕ್ಕೋಸ್ಕರ ಇದಾಗಿದೆ. ಇದು ಭ್ರಷ್ಟಾಚಾರ ಚೋರಿ ಬರೀ ಬರೀ ರೊಕ್ಕದ ಭ್ರಷ್ಟಾಚಾರ ಅಲ್ಲ, ವೋಟ್ ಕದಿಯೋದು ಬಹಳ ದೊಡ್ಡ ಭ್ರಷ್ಟಾಚಾರ. ಆದ್ರಿಂದ ನಾವು ಅದನ್ನ ಹಮ್ಮಿಕೊಂಡಿದೀವಿ. ಅದು ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇರೋದು ಯಾಕೆ ಅಂದ್ರೆ ಈ ತರ ಕಳ್ತನ ಆಗ್ಬಾರ್ದು ಯಾವ ದೇಶದಾಗೆ, ಪ್ರಾಮಾಣಿಕರು ಗೆಲ್ಬೇಕು ಅಂತ ನಡೆಸ್ತಾ ಇದೀವಿ.
ಕರ್ನಾಟಕದಲ್ಲಿ ಎಲ್ಲಾದ್ರೂ ಆಗಿದ್ದು ಏನಾರ ಕಂಡು ಬಂದಿದೆ?
ಬೇಕಾದಷ್ಟು ಕಡೆ ಕಂಡು ಬಂದಿದೆ, ಆಳಂದೊಳಗೆ ಕೂಡ ಕಂಡು ಬಂದಿದೆ. ರಾಹುಲ್ ಗಾಂಧಿ ಅವರು ಮೋಸ್ಟ್ಲಿ ಮುಂದಿನ ತಿಂಗಳು ಬಂದು ಆಳಂದೊಳಗೆ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ CV Ramanagara, ಆಮೇಲೆ ಅಲ್ಲಿ ಇದು ಬೆಂಗಳೂರೊಳಗೆ ಬೇಕಾದಷ್ಟು ಮಹದೇವಪುರ, ಅದೆಲ್ಲ ಬೇಕಾದಷ್ಟು ಆಗಿದೆ. ಎಲ್ಲ ಕಡೆ ಆಗಿರ್ಬೋದು ಅಂತ ನಾವೆಲ್ಲ ತಪಾಸಣೆ ಮಾಡ್ತಾ ಇದೀವಿ ಇವಾಗ ಕೂಡ.